Good evening friends. ಈಗ ಮತ್ತೊಮ್ಮೆ ನಾವು ಇಂಗ್ಲೀಷಲ್ಲಿ ಇರುವ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳಿಗೆ ನಾವು often used words in English ಅಂತ ಆಗುತ್ತೆ. ಅದನ್ನೇ ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳುತ್ತಾ, ನಾನು ಮೂರು ಪ್ರಕಾರದ ಪದಗಳನ್ನ ಹೇಳಿದ್ದೀನಿ. ಅವುಗಳೆಂದರೆ ಬಿಕಮು, ಎರಡನೇದು want, third one is look like, looks like ಅಂತ ಇದೆ. ಅವುಗಳನ್ನ ನಾನು ಇಲ್ಲಿವರೆಗೂ ಕವರ್ ಮಾಡಿದ್ದೀನಿ. ಅವುಗಳ ಜೊತೆಗೆ ನಾನು ಕೆಲವೊಂದಿಷ್ಟು ವಾಕ್ಯಗಳನ್ನ ರಚನೆ ಮಾಡಿ ಹೇಳಿದ್ದೀನಿ, ನೀವು ನೋಡಿದಿರಾ ಅಂದ್ಕೊಂಡಿದ್ದೀನಿ. ಇವತ್ತು ಫೋರ್ತ್ ವರ್ಡು ಅಥವಾ ನಾಲ್ಕನೇದು ಹ್ಯಾವು ಮತ್ತು ಹ್ಯಾಸು. ಇವತ್ತು ಈಗ ನಾನು ಉಪಯೋಗ ಮಾಡುವಂಥ ಶಬ್ದಗಳು ಹ್ಯಾವು ಮತ್ತು ಹ್ಯಾಸು. ಈಗ ನಾವು ಹ್ಯಾವು ಮತ್ತು ಹ್ಯಾಸನ್ನ ಹೇಗೆ ಉಪಯೋಗ ಮಾಡಬೇಕು, ಅವುಗಳಂದರೆ ಏನು ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಹ್ಯಾವು ಮತ್ತು ಹ್ಯಾಸು ಅಂದರೆ ಒಂದು ಎಂಬ ಅರ್ಥ ಬರ್ತದೆ. ಈಗ ನಾನು ಹೇಳ್ತಾ ಇದ್ದೀನಿ, ಹ್ಯಾವು ಮತ್ತು ಹ್ಯಾಸು ಇವುಗಳು ಆಟೋಮೆಟಿಕ್ಕಾಗಿ ಉಪಯೋಗ ಮಾಡಬೇಕಾಗುತ್ತೆ. ಇನ್ನೊಂದು ಆಟೋಮೆಟಿಕ್ ಅಂದರೆ ಏನಂತ ಮುಂದೆ ನೋಡೋಣ. ಮೊದಲು ನೀವು ತಿಳ್ಕೊಳ್ಳಿ, ಆ್ಯಕ್ಚುಲಿ ಐಡಮು ಅಂದರೆ ವಾಕ್ ಸಂಪ್ರದಾಯ ಅಂತ ಆಗುತ್ತೆ. ನಾವು ಮಾತನಾಡುವಾಗ ಮತ್ತು ಬರೆಯುವಾಗ ಹಾಗೆ ಓದುವಾಗ ಕೂಡ ನಮಗೆ ಐಡಮ್ ಬಗ್ಗೆ ಅರಿವಿರಬೇಕು. ಅದಕ್ಕೆ ನಾವು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ವಾಕ್ ಸಂಪ್ರದಾಯ ಅಂತ ಆಗುತ್ತೆ. ವಾಕ್ ಸಂಪ್ರದಾಯ ಅನ್ನೋದು ಎಲ್ಲ ಭಾಷೆಗಳಲ್ಲಿ ಇರುತ್ತದೆ. ಆದ್ದರಿಂದ ಇದಕ್ಕೆ ಆಟೋಮೆಟಿಕ್ ಯೂಸೇಜ್ ಮಾಡಬೇಕಾಗುತ್ತೆ. ನಮಗೆ ದಿನಾಲೂ ಉಪಯೋಗ ಮಾಡುವ ಶಬ್ದಗಳು ನಿಮ್ಗೆ ಗೊತ್ತು. ಅವುಗಳೆಂದರೆ ಭೋಜನ, ಬ್ರೇಕ್ಫಾಸ್ಟು, ಲಂಚು, ಸಪ್ಪರು, ಡಿನ್ನರು, ಮುಖ ತೊಳೆಯುವುದು, ವಿಹಾರಕ್ಕಾಗಿ ನಡೆದು ಹೋಗುವುದು, ವಿಶ್ರಾಂತಿ ತೆಗೆದುಕೊಳ್ಳುವುದು ಮುಂತಾದವುಗಳನ್ನ ತಿಳಿಸುವಾಗ ನಾವು ಹ್ಯಾವು ಮತ್ತು ಹ್ಯಾಸ್ಗಳನ್ನು ಉಪಯೋಗ ಮಾಡಿ ವಾಕ್ಯಗಳನ್ನ ರಚನೆ ಮಾಡಬೇಕಾಗತ್ತೆ. ಇಲ್ಲಿ ಹೇಳಿದ ಭೋಜನ, ಬ್ರೇಕ್ಫಾಸ್ಟು, ಲಂಚು, ಸಪ್ಪರು, ಡಿನ್ನರು, ಮುಖ ತೊಳೆಯುವುದು, ವಿಹಾರಕ್ಕಾಗಿ ನಡೆದು ಹೋಗುವುದು, ವಿಶ್ರಾಂತಿ ತೆಗೆದುಕೊಳ್ಳುವುದು ಮುಂತಾದವುಗಳನ್ನ ನಾವು ಸಾಮಾನ್ಯವಾಗಿ ದಿನಾಲೂ ಉಪಯೋಗ ಮಾಡ್ತೀವಿ, ಹೇಳಬೇಕಾಗತ್ತೆ. ಅವುಗಳೊಂದಿಗೆ ನಾವು ಹ್ಯಾವು ಮತ್ತು ಹ್ಯಾಸ್ಗಳನ್ನ ಉಪಯೋಗ ಮಾಡಬೇಕಾಗತ್ತೆ. ಅವುಗಳನ್ನ ಹೇಗೆ ಮಾಡಬೇಕಂತ ನಾಳೆ ನೋಡೋಣ, ತಿಳಿಯೋಣ. ಅಂದರೆ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿ ಇರುವ ಆಫನ್ನು ಯೂಸ್ಡು ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ.
ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last word, thank you very much.